ಹಾಗೆ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಬೆಟ್ಟವನ್ನು ಪೂರ್ಣವಾಗಿ ಮುತ್ತಿದ ಮಂಜು, ಮೌನವನ್ನು ಹರಡಿದ ಮೋಡಗಳು. ಇದು Talakaveri, ಜಲ ಜನನದ ಪವಿತ್ರ ತಾಣ. ಈಗ ಮಳೆಯ ಮಂಕಿನಿಂದ ತುಂಬಿರುವ ಜಗತ್ತಿನಲ್ಲಿ ಅವಿಸ್ಮರಣೀಯ ಅನುಭವವೊಂದನ್ನು ನೀಡುತ್ತದೆ. ಮಳೆಗಾಲದ Talakaveri, ಓಂ ಆ ಶಬ್ದ ಇಡೀ ಕಾವ್ಯವನ್ನೇ ಹೊತ್ತಿರುತ್ತದೆ. ಇಲ್ಲಿ ಮಳೆ ನಿಂತಂತೆ ಮನಸ್ಸು ನಿಂತಂತೆ ಅನಿಸುತ್ತೆ. ಕಾಲವೇ ಇಳಿದು ಬಂದಿರೋ ಹಗುರ ಹಸಿರು ಕನಸುಗಳ ಹೊತ್ತಿನಂತೆ Bhagamandala ದಿಂದ ಹತ್ತಿರಕ್ಕೆ ಹತ್ತಿರವಾಗಿ ಮಳೆಯ ಚುಕ್ಕಿಗಳೊಂದಿಗೆ ನಡೆದುಕೊಳ್ಳುವಾಗ ನೀರು ಓಡುವ ನದಿಗಳ ಸಿಂಚನ, ಮರದ ಎಲೆಗಳ ಮೇಲೆ ಬೀಳುವ ಮಳೆಯ ನಾದ, ಇದು ನಿಸರ್ಗದ ಸಂಗೀತ. ಊರಿಗೇ ಹತ್ತಿದಂತೆ ಬೆಟ್ಟಗಳ ನಡುವೆ ಮಂಜು ಬಾಗಿಲು ತಡೆದಂತೆ ಸಾಗಿ ಬರುತ್ತದೆ. ಒಂದು ಕ್ಷಣ ಕಣ್ಣು ಮುಚ್ಚಿದರೆ ಈ ಭೂಮಿಯಲ್ಲ, ಸ್ವರ್ಗದ ತೀವ್ರತೆಯಲ್ಲಿ ತೇಲುತ್ತಿರುವ ಭಾವ. ಇದೋ Talakaveri, ಕಾವೇರಿಯ ಜನ್ಮಸ್ಥಳ, ಅವನತಿಯ ಪವಿತ್ರ ತಾಣ, ನೂರಾರು ವರ್ಷಗಳಿಂದ ಭಕ್ತರ ನಂಬಿಕೆಗೆ ಆಧಾರವಾದ ಸ್ಥಳ, ಮಂಜಿನಲ್ಲಿ ಕಳೆದು ಹೋಗಿರುವ ದೇವಾಲಯ. ಹಾಗೆ ಆ ಮುಳ್ಳು ಬಳ್ಳಿಯ ನಡುವೆ ತಾಯಿ ಕಾವೇರಿ ಸ್ವಲ್ಪ ಕ್ಷಣ ಮನುಷ್ಯರೊಂದಿಗೆ ಕೂಡುವಂತೆ ಕಾಣಿಸುತ್ತಾಳೆ. ಅವು ತೀರವಿಲ್ಲದ ಮೋಡಗಳ ನಡುವೆ ಆ ಪವಿತ್ರ ಕುಂಡದಲ್ಲಿ ನೀರಿನ ಸಣ್ಣ ಸ್ಪರ್ಶ ಶರೀರವನ್ನಲ್ಲ ಆತ್ಮವನ್ನೇ ತಂಪು ಮಾಡುತ್ತದೆ. ತಲಕಾವೇರಿಯ ಮಳೆ ಅಂದರೆ ಅದು ಪ್ರಕೃತಿಯ ಪವಿತ್ರ ರುದ್ರ ತಾಂಡವ. ಅಲ್ಲಿ ನೀರಿನ ರಭಸ, ಗಾಳಿಯ ಗರ್ಜನೆ, ಮಂಜಿನ ನೃತ್ಯ ಇವೆಲ್ಲ ಒಟ್ಟಾಗಿ ಮನಸ್ಸನ್ನು ಕವಿದೀತು. ಯಾಕೆಂದರೆ ನಾವೆಲ್ಲ ಈ ಮಣ್ಣಿನ ಮಕ್ಕಳು. ಈ ಮಳೆಯ ನಡುವೆ ಮೌನವೇ ಮಾತು. ಈ ಮಂಜಿನ ನಡುವೆ ದಾರಿ ಕಳೆದು ಹೋದರೆ ಅದೇ ನಿಜವಾದ ತಲುಪುವಿಕೆ. Talakaveri ಎನ್ನುವುದು ನದಿ ಹುಟ್ಟುವ ಸ್ಥಳವಲ್ಲ, ಅದು ನಂಬಿಕೆಯ ಹರಿವು, ಭಾವನೆಯ ಬೆಳಕು ಮತ್ತು ನಿಸರ್ಗದ ಒಡನಾಡಿ. ಮಳೆಗಾಲದಲ್ಲಿ ಇಲ್ಲಿ ಬರುವವನು ಕೇವಲ ಪ್ರವಾಸಿಗನಲ್ಲ, ಅವನ ಶ್ವಾಸ ಮಳೆಯೊಂದಿಗೆ ಬೆರೆತು ಆತ ನಿಸರ್ಗದ ಭಾವವಾಗುತ್ತಾನೆ. ಈ ಬಾರಿಯ ಮಳೆಯಲ್ಲದ Talakaveri ಭೇಟಿಯ ಅನುಭವವನ್ನು ನಿಮ್ಮ ಹೃದಯದಲ್ಲಿ ಸದಾ ಉಳಿಸಿಕೊಂಡು ಹೋಗಿ. ಯಾಕೆಂದರೆ ಇಲ್ಲಿಗೆ ಮತ್ತೆ ಬರುವೆವು, ಆದರೆ ಈ ಹೊತ್ತಿನ ಮಂಜು ಎಂದೆಂದಿಗೂ ಮರೆಯಲಾಗದು. ನೀವು Talakaveri ಮಳೆಗಾಲದ ಈ ಪವಿತ್ರ ನೋಟವನ್ನು ಅನುಭವಿಸಿದ್ದರೆ ಆ ಭಾವನೆಗಳನ್ನು ಕಮೆಂಟ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ನಿಮ್ಮ Talakaveri ಅನುಭವವು ಇದೇ ರೀತಿ ಅಥವಾ ವಿಭಿನ್ನವೂ ಆಗಿರಬಹುದು. ಏನಾದರೂ ವಿಶೇಷ ನೆನಪು ಇದ್ದರೆ ಬರಹ ರೂಪದಲ್ಲಿ ಬಿಡಿ. ಇಂತಹ ನೈಸರ್ಗಿಕ ಭಾವನಾತ್ಮಕ ವ್ಲಾಗ್ಗಳು ನಿಮ್ಮ ಹೃದಯವನ್ನು ಸ್ಪರ್ಶಿಸುತ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತಷ್ಟು ಈ ಕನ್ನಡ ನೈಸರ್ಗಿಕ ಕತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. Don't forget to like, share and subscribe Manojaya Vlogs channel.
ನನ್ನ ಚಾನಲ್ ಅಲ್ಲಿ ಮೆಂಬರ್ಶಿಪ್ಸ್ ಎನೇಬಲ್ ಆಗಿದೆ. ಸೊ ಯಾರ್ಯಾರು ನನ್ನ ಕಮ್ಯುನಿಟಿನ ಜಾಯ್ನ್ ಆಗ್ಬೇಕು ಅನ್ಕೊಂಡಿದ್ದೀರಾ, ಮೆಂಬರ್ಶಿಪ್ಸ್ ನ ತಗೊಳ್ಳೋದನ್ನ ಮರಿಬೇಡಿ. ಮೆಂಬರ್ಶಿಪ್ ಈ ಜಾಯ್ನ್ ಆಗೋದಕ್ಕೆ you are L ನಾನು ಡಿಸ್ಕ್ರಿಪ್ಷನ್ ಅಲ್ಲೇ ಹಾಕಿರ್ತೀನಿ. ಯಾರಿಗೆ ಇಷ್ಟ ಆಗತ್ತೆ ಬಂದು ಜಾಯ್ನ್ ಆಗಿ.